ಬೆಂಗಳೂರಿನ ಈಜಿಪುರದ ಆರ್ಯ ರಸ್ತೆಯಲ್ಲಿರುವ ವೆಲಂಕನ್ನಿ ಚಾಪಲ್ ಮತ್ತು ಉದಯ ಜ್ಯೋತಿ ಫೌಂಡೇಶನ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಮೇರಿ ಮಾತೆಯ 18ನೇ ವರ್ಷದ ಧ್ವಜಾರೋಹಣವನ್ನು ಚರ್ಚ್ನ ಸಂಸ್ಥಾಪಕರು ಹಾಗೂ ಕಾಂಗ್ರೆಸ್ನ ಮುಖಂಡರಾದ ಶ್ರೀ ಎಚ್ ಕುಮಾರ್ ಗೌಡ ಹಾಗೂ ಶ್ರೀಮತಿ ಸುಜಾತಾ ಕುಮಾರ್ ಗೌಡ ಅವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಸಂಜೆ ಮೇರಿ ಮಾತೆಯ ಪ್ರಾರ್ಥನೆಯೊಂದಿಗೆ ನಡೆದ ಕಾರ್ಯಕ್ರಮದಲ್ಲಿ 5,000ಕ್ಕೂ ಹೆಚ್ಚು ಕ್ರೈಸ್ತರು ಮತ್ತು ಹಿಂದೂಗಳು ಹಾಗೂ ಮುಸ್ಲಿಂ ಬಾಂಧವರು ಮೇರಿ ಮಾತೆಯ ಧ್ವಜಾರೋಹಣದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವೆಲಾಂಕನ್ನಿ ಚಾಪಲ್ನಲ್ಲಿ ಪ್ರತಿದಿನ 1,000ಕ್ಕೂ ಹೆಚ್ಚು ಭಕ್ತಾದಿಗಳು ಬಂದು ಪ್ರಾರ್ಥನೆಯನ್ನು ಸಲ್ಲಿಸಿರುತ್ತಾರೆ. ವೆಲಂಕನ್ನಿ ಚಾಪಲ್ನಲ್ಲಿ ಎಲ್ಲ ಧರ್ಮದವರು ಹಾಗೂ ಎಲ್ಲ ಜಾತಿಯವರು ಬಂದು ಮೇರಿ ಮಾತೆಗೆ ಪ್ರಾರ್ಥನೆಯನ್ನು ಸಲ್ಲಿಸಿ ಹೋಗುತ್ತಾರೆ. ಈ ಕಾರ್ಯಕ್ರಮದಲ್ಲಿ ಚರ್ಚ್ನ ಸಂಸ್ಥಾಪಕರಾದ ಶ್ರೀ ಎಚ್ ಕುಮಾರಗೌಡರು ಮತ್ತು ಶ್ರೀಮತಿ ಸುಜಾತಾ ಕುಮಾರಗೌಡರು, ಚರ್ಚ್ನ ಪಾಸ್ಟರ್ರಾದ ಡಾಕ್ಟರ್ ವಿನ್ಸೆಂಟ್ ಪರಮೇಶ್, ವಿನೋದ್ ಕುಮಾರ್, ಪ್ರೀತಿ, ಅಮೃತ, ಸಮೃದ್ಧಿ ಬ್ರಿಟ್ಟೋ ಮತ್ತು ರಮೇಶ್, ನಾಗರಾಜ್, ಆಂಥೋನಿ ರಾಜು, ಕುಮಾರ್, ವಂಶಿ, ಚೇತನ್, ವಿಜಯ್, ರವಿಕುಮಾರ್ ಹಾಗೂ ವಿನೋದ್ ವೆಲ್ಡರ್, ಕರಿಬಸವ ಮತ್ತು ಎಲ್ಲ ಮಹಿಳೆಯರು ವೇಲಾಂಕನ್ನಿ ಚಾಪಲ್ನ ಮೇರಿ ಮಾತೆಯ ಧ್ವಜಾರೋಹಣದ 18ನೇ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಭಾಗವಹಿಸಿದರು. ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಅನ್ನದಾನವನ್ನು ಶ್ರೀ ಎಚ್ ಕುಮಾರಗೌಡರು ಮತ್ತು ಸುಜಾತಾ ಕುಮಾರಗೌಡರು ಆಯೋಜಿಸಿದ್ದರು. ಬಂದಂತಹ ಅತಿಥಿಗಳಿಗೆ ಕುಮಾರ್ ಗೌಡರು ದಂಪತಿಗಳಿಂದ ಸನ್ಮಾನಿಸಲಾಯಿತು.
ನಮ್ಮ ಮರಿಯ ನನ್ನ ಪ್ರೀತಿಯ ಗೆಳೆಯರೇ, ಅನ್ನೆ ವೇಲಾಂಗಣಿ ಈ ಚರ್ಚು ಆರ್ಯ ರೋಡಲ್ಲಿ ಸ್ಥಾಪನೆ ಆಗಿದೆ. ಇದು ಸ್ಥಾಪನೆ ಆಗಿ 18 ವರ್ಷ ಕಾಲ ಆಗಿರುತ್ತೆ. 18 ವರ್ಷದ ನಾವು 18 ವರ್ಷವನ್ನು ಸಡಗರವಾಗಿ ನಾವು ಕೊಂಡಾಡುತ್ತಾ ಇದ್ದೇವೆ. ಇದರ ನಿರ್ಮಾಪಕರು ನಮ್ಮ ಕುಮಾರ್ ಗೌಡ ಮತ್ತು ಸುಜಾತ ಅವರು. ಸಾವಿರಾರು ಭಕ್ತಾದಿಗಳು ಇಲ್ಲಿ ಬಂದು ಹಲವಾರು ಪಾವಾಡಗಳನ್ನು ಅನುಭವಿಸಿ ಹೋಗುತ್ತಾ ಇದ್ದಾರೆ. ಆದ್ದರಿಂದ ತಾವೆಲ್ಲರೂ ಈ ಮಾತೆಯನ್ನು ನಂಬಿ ಅವರಿಗೆ ಬೇಡಿಕೊಂಡರೆ ನಿಮ್ಮ ಅರಿಕೆಗಳು, ಕೋರಿಕೆಗಳು ನೆರವೇರುವುದು.
ವೇಲಾಂಗಣಿ ಚರ್ಚ್ ಅಂತ ಹೇಳ್ಬಿಟ್ಟು ಸರಿಸುಮಾರು ಒಂದು 18 ವರ್ಷದಿಂದ ನಡೀತಾ ಇದೆ. ಇದೊಂದು ಪವಾಡ, ಈಜಿಪುರದಲ್ಲಿ ಒಂದು ಪವಾಡ ನಡೀತದೆ. ಏನಪ್ಪ ಪವಾಡ ಅಂದರೆ, ಹಲವಾರು ಹೆಣ್ಮಕ್ಳುಗಳಿಗೆ ಮಕ್ಕಳಾಗಿರಲ್ಲ. ಆ ತಾಯಂದಿರು ಬಂದು ಈ ತಾಯಿ ಹತ್ರ ಬಂದು ಬೇಡ್ಕೊಂಡು ಹೋಗ್ತಾರೆ. ಬೇಡ್ಕೊಂಡು ಹೋಗಿದ ತಕ್ಷಣವೇ ನೆಕ್ಸ್ಟ್ ವರ್ಷಕ್ಕೆ ಮಗು ಆಗುತ್ತೆ. ಬಂದು ಅಣ್ಣ ಅವರು ಇಲ್ಲಿ ಇದಕ್ಕೆ ಈ ಕಟ್ಟಡ ಕಟ್ಟಿ ಇವರೆಲ್ಲ ಮಾಡಿದಂಥ ವ್ಯಕ್ತಿ ಒಂದು ಕುಮಾರ್ ಗೌಡ್ರು ಅಂತ, ಶ್ರೀ ಕುಮಾರ್ ಗೌಡ, ಸುಜಾತ ಕುಮಾರ್ ಅಂತ ಅವ್ರ ಫ್ಯಾಮಿಲಿ. ಅವರು ತುಂಬ ಎಫೆಕ್ಟ್ ಹಾಕಿ ಮಾಡಿದ್ದಾರೆ. ಅನ್ನದಾನ, ನೀವು ಅನ್ನದಾನ ನೋಡ್ಬೋದು, ಪ್ರತಿದಿನ ಸಾವಿರಾರು ಜನಕ್ಕೆ ಅನ್ನದಾನ ಮಾಡ್ತಾರೆ. 10 ದಿನಗಳ ಕಾಲ ಅನ್ನದಾನ ನಡೆಯುತ್ತದೆ. ಅದು ಪ್ರತಿದಿನ ಅಂದರೆ ಸಾವಿರಾರು ಜನ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ. ಅದೇ ರೀತಿ ಹರಕೆಗಳನ್ನ ಮಾಡ್ಕೊತಾರೆ. ಹರಕೆಗಳ ಮಾಡಿಕೊಂಡು ತನ್ನ ಹರಕೆ ಬಯಸಿದ ನಂತರ, ಆದ ನಂತರ ಬರ್ತಾರೆ ಇಲ್ಲಿಗೆ ಬಂದು, ಇದೇ ದೇವಸ್ಥಾನಕ್ಕೆ ಬಂದು ತನ್ನ ಹರಕೆನೇ ತೀರಿಸಿ ಹೋಗ್ತಾರೆ. ಅದಕ್ಕೋಸ್ಕರ ಈ ವೇಲಾಂಗಣಿ ತಾಯಿ ಇಲ್ಲಿ ನೆಲೆಸಿದ್ದಾಳೆ. ನೆಲೆಸಿ ಇಲ್ಲಿ ಇರೋ ಭಕ್ತಾದಿಗಳಿಗೆ ಸಾವಿರಾರು ಜನಕ್ಕೆ ದಾರಿ ದೀಪವಾಗಿ ಹೋಗ್ತಾಯಿದ್ದಾರೆ. ಕುಮಾರ್ ಗೌಡರು ತಮ್ಮ ಕೈಲಾಗಿದ್ದ ಸಹಾಯ ಮಾಡಿ ಇಲ್ಲಿಗೆ ಅವ್ರ ಮುಂದಾಳತ್ವದಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ನಡ್ಸ್ಕೊಂಡು ಹೋಗ್ತಾರೆ. ಅವ್ರಿಗೆ ನಾನು ಈ ನಿಮ್ಮ ಚಾನೆಲ್ ಮುಖಾಂತರ ಅವ್ರಿಗೆ ಧನ್ಯವಾದನ, ಅವ್ರ ಫ್ಯಾಮಿಲಿಗೆಲ್ಲ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಹೇಳಬೇಕು ಅಂತ ನಿಮ್ಮಲ್ಲಿ ಬಯಸ್ತೀನಿ ನಾನು. ಇಲ್ಲಿ ಪವಾಡಗಳು ನಡೀತದೆ. ಇಲ್ಲಿ ಪವಾಡ ಅಂತಂದರೆ ಇದು ಕ್ರಿಶ್ಚಿಯನ್ ದೇವಸ್ಥಾನ, ಕ್ರಿಶ್ಚಿಯನ್ನರೇ ಬರ್ತಾರೆ ಅಂತೇನಿಲ್ಲ. ನಾನೊಬ್ಬ ಹಿಂದೂ, ನನ್ನ ಹೆಸರು ನಾಗರಾಜ್ ಅಂತ. ನೋಡಿ, ನಮಗೊಂದು ಹಲವಾರು ಒಂದು ಯಾವುದೋ ಒಂದು ಏನೋ ತಾಯಿ ಹತ್ರ ಬೇಡ್ಕೊಂಡಿದ್ವಿ, ಅದು ಆಗಿದೆ. ಅದಕ್ಕೆ ಬಂದು ನಾವಿಲ್ಲಿ ನಮ್ಮ ಕೈಲಾಗ ಸಣ್ಣ ಕಿರು ಕಾರಣಕ್ಕೆ ಸಹಾಯ ಮಾಡಿಕೊಂಡು ಅಲ್ಲಿ ಸೇವೆ ಮಾಡ್ಕೊಂಡಿದ್ದೀವಿ. ಹಾಗೆ ಇಲ್ಲಿ ತುಂಬ ಜನ ಕಿಡ್ನಿ ಸ್ಟೋನಿಂದ ಬರ್ತಾರೆ, ಕ್ಯಾನ್ಸರ್ ಕಾಯಿಲೆಗಳಿಂದ ಬರ್ತಾರೆ, ತುಂಬ ರೋಗಗಳಿಂದ ಅವಳು ಬರ್ತಾರೆ. ತಾಯಿ ಹತ್ರ ಬಂದು ಬೇಡ್ಕೊಂಡು ಹೋಗ್ತಾರೆ. ಇದೆಲ್ಲ ಬಂದು ಏನು ಕ್ರಿಶ್ಚಿಯನ್ ಕಮ್ಯುನಿಟಿಯವರೇ ಬರ್ತಾರೆ ಅಂತೇನಿಲ್ಲ, ಸಾವಿರಾರು ಜನ ಬರೋರು ಹಿಂದೂ ಧರ್ಮದವ್ರು ಬರ್ತಾರೆ, ಮುಸಲ್ಮಾನರು ಬಂದಿದ್ದಾರೆ, ಬಂದು ಬೇಡ್ಕೊಂಡಿದ್ದಾರೆ. ಒಂದು ಯಾರೋ ಇವತ್ತು ಒಬ್ಬರು ಮುಸಲ್ಮಾನರು ಕೇಳ್ತಾರೆ, ಸರ್ ನಿಮ್ಮ ಫಾದರ್ನ ಸ್ವಲ್ಪ ಕಳಿಸ್ಕೊಡಿ ಅಂತ ಹೇಳ್ಬಿಟ್ಟು. ಯಾಕೆ ಅಂದರೆ ಇಲ್ಲಿ ಆ ಥರ ಪವಾಡ ನಡೆದಿದೆ. ಈ ದೇವರಿಗೆ ಅಷ್ಟು ಭಕ್ತಿಯಿಂದ ಪೂಜೆ ಮಾಡಿಕೊಂಡು ಭಕ್ತಿಯಿಂದ ಕೈ ಮುಗಿದು ಹೋದರೆ ಸಾಕು, ಆ ತಾಯಿ ಒಲಿತಾಳೆ. ಹಿಂದೂ ಧರ್ಮದವರಾದರೂ ಸರಿ, ಯಾವ ಧರ್ಮ ಇಲ್ಲೆಲ್ಲ ಇಲ್ಲ, ಇಲ್ಲೆಲ್ಲರೂ ಒಂದೇ. ಆ ತಾಯಿ ಹತ್ರ ಬಂದಾಗ ನಾವೆಲ್ಲರೂ ಭಕ್ತರಾಗಿ ಬರ್ತೀವಿ, ಭಕ್ತರಾಗಿ ಹೊರಗಡೆ ಹೋಗ್ತೀವಿ.
ಪ್ರತಿಯೊಂದು ವರ್ಷ ವರ್ಷನೂ ಇದು ಇನ್ನೂ ಅದ್ಭುರಿಯಾಗಿ ನಡೀತಾನೇ ಇದೆ. ತೇರಾಗಿರ್ಬೋದು ಮತ್ತು ಅನ್ನದಾನ ಆಗಿರ್ಬೋದು, ಭಕ್ತಾದಿಗಳು ದಿನ ದಿನ ಜಾಸ್ತಿನೇ ಆಗ್ತಾಯಿದ್ದಾರೆ ವರ್ಷ ವರ್ಷನೂ. ಹೊತ್ತು ಯಾವುದೇ ತೊಂದರೆ ಇಲ್ದಿರ ಜನಗಳು ಪ್ರತಿಯೊಬ್ಬರೂ ನಿಂತ್ಕೊಂಡು ಇಲ್ಲಿ ಜಾತಿ ಭೇದ ಅನ್ನೋದು ಏನೂ ಇಲ್ಲ. ಇಲ್ಲಿ ಒಂದು ಹಿಂದೂ ಒಂದು ಮುಸ್ಲಿಂ ಆಗಿರ್ಬೋದು, ಯಾರೇ ಆಗಿದ್ರು ಈ ದೇವಸ್ಥಾನಕ್ಕೆ ಬರ್ತಿದ್ದಾರೆ. ಪ್ರತಿಯೊಬ್ಬರಿಗೂ ಒಳ್ಳೇದಾಗಿದೆ. ಮಕ್ಕಳು ಆಗದಿರ್ತಾ ಇರ್ತಾರೆ, ಬಂದಿಲ್ಲಿ ಬೇಡ್ಕೊಂಡು ಹೋಗ್ತಾರೆ. ಒಂದು ಎರಡು ವರ್ಷಕ್ಕೆ 3 ವರ್ಷ ಒಳಗಡೆ ಮಕ್ಕಳು ಆಗಿರುತ್ತೆ ಅವ್ರಿಗೆ. ಬಂದು ಮತ್ತೆ ಅವ್ರನ್ನು ಹರಕೆನ ಒತ್ತಿಸ್ಕೊಂಡು ಇದು ಮಾಡಿ ಹೋಗ್ತಾರೆ. ಇಲ್ಲಿ ಹಾರ್ಟು ಪ್ರಾಬ್ಲಮ್ ಇರೋರು ಮೊನ್ನೆ ಒಬ್ಬರು ಬಂದಿದ್ದರು. ಅವ್ರಿಗೆ ಹಾರ್ಟು ಎಲ್ಲ ಬಂದಿಲ್ಲಿ ಅಲ್ಲಿ ಡಾಕ್ಟ್ರು ಹೇಳಿದ್ದಾರೆ ಅವ್ರಿಗೆ ಈ ಥರ ಆಗಿದೆ, ಆಗೋದೇ ಇಲ್ಲ ಅಂತ ಹೇಳಿದ್ದಾರೆ. ಮತ್ತೆ ಇಲ್ಲಿ ಬಂದು ನಮ್ಮ ವಿಲ್ಸನ್ ಸರ್ ಅವರು ಪ್ರೇಯರ್ ಮಾಡಿ ಎಲ್ಲ ಮಾಡಿದ್ಮೇಲೆ ಮತ್ತೆ ಅವ್ರು ಸ್ಕ್ಯಾನಿಂಗ್ ಮಾಡಿದ್ಮೇಲೆ ಪ್ರಾಬ್ಲಮೇ ಇಲ್ಲ ಹಾರ್ಟಿಗೆ ಅಂತ ಹೇಳಿದ್ದಾರೆ. ಪ್ರತಿಯೊಬ್ಬರದ್ದು ಒಂದೊಂದು ಸಮಸ್ಯೆಗಳು ಇದ್ದೇ ಇರುತ್ತೆ. ಆ ಮೇರಿ ಮಾತೆ ಬಂದು ದೇವ್ರನ್ನ ಬೇಡ್ಕೋತಾರೆ ಅವರು. ಆ ಬೇಡ್ಕೊಳೋ ದೇವ್ರು ಯಾವತ್ತಿದ್ರೂ ಒಳ್ಳೆ ಭಕ್ತಾದಿಗಳು ಏನೇ ಆಗಿದ್ರು ದೇವ್ರ ಆಶೀರ್ವಾದ ಯಾವತ್ತೂ ನಮ್ಮ ಮೇರಿ ಮಾತೆದು ಇದ್ದೇ ಇರುತ್ತೆ.